ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದೀನಂತ ನಾನು ಅನ್ಕೊತೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದು ಹೇಳ್ತೀನಿ ಬರ್ರಿ. ಇವತ್ತಿನ ವಿಡಿಯೋ ಏನಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಐತೆ ನೋಡ್ರಿ. ಒಳ್ಳೆ ರೈತರಿಗೆ ಉಪಯುಕ್ತವಾದಂಥದ್ದು. ದನಗಳ ಸಾಗಾಣಿಕೆ ಮಾಡಿ ದನಗಳನ್ನು ಸಾಗಾಣಿಕೆ ಮಾಡಿದವರಿಗೆ ಭಾಳ ಉಪಯೋಗ ಐತೆ ನೋಡ್ರಿ ವಿಡಿಯೋ. ಯಾಕಪ್ಪ ಅಂತಂದ್ರೆ ಯಾವ ರೀತಿ ಏನಿಲ್ಲ ಇದನ್ನು ಮಾಡಕತ್ತೀವಿ, ಯಾವ ರೀತಿ ಮಾಡಿದ್ರೆ ಹೆಂಗೆಲ್ಲ ನಮ್ಗೆ ಉಪಯೋಗ ಬರ್ತೈತೆ ಅನ್ನೋದು ಈ ವಿಡಿಯೋ ಮುಖಾಂತರ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಮಾತ್ರ ಎಂಡ್ ಮಟ್ಟ ನೋಡ್ರಿ. ಈ ವಿಡಿಯೋ ಪೂರ್ತಿ ನಿಮ್ಗೆ ಗೊತ್ತಾಕತಿ ಏನಂತಂದು ನೀವೇ ಕಮೆಂಟ್ ಮಾಡ್ತೀರಿ. ಈಗ ಏನಪ್ಪ ಅಂತಂದ್ರೆ ನಮ್ಮ ಹಳ್ಳಿ ಒಳಗೆ ರೈತರ ಮನೆಯೊಳಗೆ ದನ ಕರಗಳಿದ್ರೆ ಚಂದ ಅಂತಂದು ಹಿಂದಿನ ಕಾಲದಿಂದ ಹಿರಿಯರು ಹೇಳ್ತಿದ್ರಿ. ಹಂಗೆ ಇಲ್ಲೇ ಯಾವ ಎಮ್ಮೆ ಆಗಿರ್ಬೋದು, ಆಕಳಾಗಿರ್ಬೋದು, ಎತ್ತುಗಳಾಗಿರ್ಬೋದು ನಮ್ಮ ಹಳ್ಳಿ ಒಳಗೆ ಕಾಣ್ತೀವಿ ನೋಡ್ರಿ. ಯಾವ ರೀತಿ ನಾವು ಒಂದು ಹಳ್ಳಿ ಒಳಗೆ ದನದ ಶೆಡ್ ಅಂತ ಮಾಡಿರ್ತೀವಿ ರೀ ನಾವು. ದನ ಕರುಗಳಿಗೆ ಏನಪ್ಪ ಅಂದ್ರೆ ಒಂದು ನೊಣ ಆಗಿರ್ಬೋದು, ಒಂದು ಸೊಳ್ಳೆ ಆಗಿರ್ಬೋದು, ಒಂದು ಹಿಂದೆ ಏನಪ್ಪ ಅಂದ್ರೆ ದನ ಕರುಗಳ ಸಗಣಿ ಅದು ಇದಾಗಿರ್ತೈತಲ್ರಿ. ಹಾಗಾಗಿ ನೊಣ ಸೊಳ್ಳೆ ಏನಂತ ಅಂದ್ರೆ ಇದಾಕಿರ್ತಾವೆ ರೀ. ಅವು ಹಿಂಡು ಮುಂದೆ ಏನರ ಕಾಲು ಜಾಡ್ಸೋದು, ಒದಿದು ಆ ಥರ ಮಾಡ್ತಿರ್ತಾವಲ್ಲ ರೀ. ಅದಕ್ಕೆ ಏನಪ್ಪ ಅಂತಂದ್ರೆ ಇಲ್ಲೊಂದು ಬೆಸ್ಟ್ ಐಡಿಯಾ ಐತೆ ನೋಡ್ರಿ. ಏನಪ್ಪ ಅಂತಂದ್ರೆ ಒಂದು ಪ್ಲಾಸ್ಟಿಕ್ ಹಾಳಿ ಒಳಗೆ ಒಂದು ಎರಡು ಲೀಟ್ರ್ ನೀರು ಹಾಕಿ ಮ್ಯಾಲೆ ಕಟ್ಟಿಬಿಟ್ರೆ ಮಣ್ಗಂಡು ಅಂದ್ರೆ ಮಣ್ಗಂಡು ಆಗುತ್ತೆ ನೋಡ್ರಿ. ಇಲ್ಲಿ ನೋಡ್ರಿ ನಾವು ಹೆಂಗೆ ಕಟ್ಟಾಕತ್ತೀವಿ ಅಂತಂದು ಪೂರ್ತಿಯಾಗಿ ಈ ವಿಡಿಯೋನ ನೋಡ್ರಿ. ಈ ವಿಡಿಯೋ ನೋ ನೋಡಿದ್ರಂದ್ರೆ ನಿಮಗೂ ಪಟ್ನಂತಂದು ಇದ್ರ ಬಗ್ಗೆ ಮಾಹಿತಿ ತಿಳಿದ ಬಿಡುತ್ತೆ ನೋಡ್ರಿ. ಇದನ್ನ ಕಟ್ಟಿದ ಮ್ಯಾಗ ಒಂದು ಇದನ್ನ ಕಟ್ಟಿದ ಮ್ಯಾಗ ಒಂದು ಹುಳನೂ ಬರಂಗಿಲ್ಲ ನೋಡ್ರಿ. ನೊಣ ಅಂಕರ ಮೊದ್ಲೇಕ ಬರಂಗಿಲ್ಲ ರೀ. ಯಾಕಂದ್ರೆ ಅವಕ್ಕೆ ಕಣ್ಣಿಗೆ ನೀರು ಕುಕ್ ಬಿಡ್ತಾವೆ ನೋಡ್ರಿ. ಹಂಗಾಗಿ ಅವಕ್ಕೆ ಕಣ್ಣ ಕಾಣ್ಸಂಗಿಲ್ಲ ಅಂತ್ರಿ. ಹಾಗಾಗಿ ಅವು ಒಟ್ಟ ಬರಂಗಿಲ್ಲ ರೀ. ಹಾಗಾಗಿ ದನ ಕರುಗಳಿಗೆ ಒಂದು ಉಪಯುಕ್ತವಾದದ್ರಿ ಇದು. ಹಳ್ಳಿ ಒಳಗೆ ದನಗಳ ಸಾಗಾಣಿಕೆ ಆಗಿರ್ಬೋದು, ಒಂದು ಮೇಕೆ ಸಾಗಾಣಿಕೆ ಆಗಿರ್ಬೋದು, ಅವರು ಈ ಥರ ಐಡಿಯಾ ಮಾಡಿ ಇದನ್ನ ಮ್ಯಾಲೆ ಕಟ್ಟಿಬಿಟ್ರೆ ಇದ್ರ ಬಗ್ಗೆ ನಿಮಗೂ ಮಾಹಿತಿ ಸಿಗುತ್ತೆ ನೋಡ್ರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣ.